ಉಗಿರಯ್ಯ ಅವ್ರಿಗೆ.
ಮಾತಾಡ್ಬೇಡ್ರಿ, ಯಾರು ಮಾತಾಡ್ಬೇಡಿ.
ಮಾತಾಡ್ಬೇಡ್ರಿ, ಗಲಾಟೆ ಮಾಡ್ಬೇಡ್ರಿ.
ಅವರೊಬ್ರು ಮಾತಾಡ್ತಾ ಇದ್ದಾರೆ, ದಯವಿಟ್ಟು.
ಈ ಗೋಣಿಪುರ, ಗೊಲ್ಲಹಳ್ಳಿ, ಕಂಬಿಪುರ, ಗುಡಿಮಾವು, ದೇವಗೆರೆ, ಗಂಗಸಂದ್ರ, BM ಕಾವಲ್ಲು ಇತ್ಯಾದಿ ಗ್ರಾಮಗಳು ಆಗರ ನಿಮ್ಮ ನಾಡಪ್ರಭು ಕೆಂಪೇಗೌಡ ಬಡಾವಣೆ ವ್ಯಾಪ್ತಿಗೆ ಬರುತ್ತಾ? ಮೊದಲನೇ ಕ್ಲಾರಿಟಿ.
ಬರುತ್ತೆ ಬರುತ್ತೆ.
ಹೆಂಗೆ? ಒಂದು ನಿಮಿಷ ರೆಕಾರ್ಡ್ ಮಾಡ್ರಿ, ಬನ್ನಿ ವಿಡಿಯೋ ಮಾಡ್ರಿ.
ಕೆಂಪೇಗೌಡ ಲೇಔಟ್ ಇದಕ್ಕೆ PRR 2 ರಸ್ತೆನೂ ಬರುತ್ತೆ.
ಒಂದು ನಿಮಿಷ, ಅವ್ರು ಕರೆಕ್ಟಾಗಿ ಹೇಳೋದು ಸ್ಟೇಟ್ಮೆಂಟ್ ಬೇಕಾದ್ರೆ. ಹಾಂ, ಹೇಳಿ ಸರ್, ಹೇಳಿ ಸ್ವಲ್ಪ ಹೇಳಿ.
PRR 2 ರಸ್ತೆ ಬರುತ್ತೆ. ಅದ್ರ ಜೊತೆಗೆ ವಿಲೇಜ್ಗಳೆಲ್ಲ ಬರುತ್ತೆ.
ಕೆಂಪೇಗೌಡ ಬಡಾವಣೆಗೆ ಈ ವಿಲೇಜ್ಗಳು ಬರುತ್ತಾ?
ಹೌದು, ಬಡಾವಣೆ ಅಲ್ಲ, ಈ ಆಫೀಸ್ಗೆ, ಈ ಆಫೀಸ್ ವ್ಯಾಪ್ತಿಗೆ.
You are incharge for Kempegowda ಬಡಾವಣೆ.
ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ಬಡಾವಣೆ ವಿಭಾಗ, ಆ ವಿಭಾಗಕ್ಕೆ ಈ ವ್ಯಾಪ್ತಿನೂ ಬರುತ್ತೆ.
ನಾಡಪ್ರಭು ಕೆಂಪೇ ಯಾವ ವ್ಯಾಪ್ತಿ ಬರುತ್ತೆ?
PRR 2 ವ್ಯಾಪ್ತಿ ಬರುತ್ತೆ.
PRR 2 ನಮ್ಮ ಹಳ್ಳಿಗಳು ಸ್ಟಿಲ್ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್ ವ್ಯಾಪ್ತಿಲಿದೆ.
Hosur ರಸ್ತೆಯಿಂದ. ಹೌದು
BDAಗೆ ಅದು ಇನ್ನೂ ಸ್ಟಿಲ್ ಬಂದಿಲ್ಲ, ನೋಟಿಫಿಕೇಶನ್ ಆಗಿಲ್ಲ, ಯಾವುದೇ ಇಂಟಿಮೇಷನ್ ಇಲ್ಲ, ರೈತರ ಜೊತೆಗೆ ಸಂಪರ್ಕನೂ ಇಲ್ಲ, ಮಾತುಕತೆ ಇಲ್ಲ, ರೈತರಿಗೆ ಮಾಹಿತಿನೇ ಇಲ್ಲ. ಹೌದಾ? ಹೌದಾ ಅಲ್ವಾ ಹೇಳಿ ಸ್ವಾಮಿ?
ಹೌದು ಹೌದು ಹೌದು.
ತಮ್ಮ ಹೆಸರೇನಂದ್ರಿ ಸರ್?
ಅಶೋಕ್.
ಅಶೋಕ್ ಅವರೇ, ದಯವಿಟ್ಟು ಹೇಳಿ, ನಮಗೆ ರೈತರಿಗೆ ಯಾವುದೋ ಮಾಹಿತಿ ಇಲ್ಲ, ರೈತರಿಗೊಂದು ಇಂಟಿಮೇಷನ್ ಇಲ್ಲ, ಗೆಜೆಟ್ ಆಗಿಲ್ಲ, ಆಯ್ತಾ?
ಇರಿ, ಇವಳನ್ನ ಇಲ್ಲಿ ಕೂರಿಸ್ಬಿಡ್ತೀನಿ ಕೊಡಿ, ಬನ್ನಿ ಇಲ್ಲಿ. ಇಲ್ಲಿ ಕುತ್ಕೊಳ್ಳಿ.
ಏನೇನೂ ಆಗದೆ ಈಗ ನಮ್ಮ ಜಮೀನುಗಳು, ನಮ್ಮ ಅಥವಾ ನಿವೇಶನ ನಿವೇಶನಗಳು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಡಿಯಲ್ಲಿದ್ದಾವೆ.
ಇರಿ ಒಂದು ಸ್ವಲ್ಪ, ಇವಳನ್ನ ಬಿಟ್ಬಿಡಿ, ಈ ಕಡೆ ಬನ್ನಿ.
ನಮ್ಮ ಪ್ಲಾನಿಂಗ್. ಹಾಂ, ಆಯ್ತು.
ಕೇಳಿಸ್ಕೊಳ್ಳಿ ಸರ್, ನಿಮ್ಮ ಪ್ಲಾನಿಂಗ್ ನೀವು ಇಟ್ಕೊಳ್ಳಿ. ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ವ್ಯಾಪ್ತಿಲಿದ್ದಾವೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್ ವ್ಯಾಪ್ತಿಲಿದ್ದಾವೆ. ನೀವು ನಿಮ್ಮ ಅಧಿಕಾರವನ್ನು ಮೀರಿ ದುರ್ಬಳಕೆ ಮಾಡಿಕೊಂಡು ನೀವು ಅತಿಕ್ರಮ ಮಾಡಿ ಅವ್ರಿಗೆ ಲೆಟರ್ ಕೊಟ್ಟು KEB ಅವ್ರಿಗೆ ಪವರ್ ಕಂಪ್ ಕಟ್ ಮಾಡಿ ಅಂತೇಳಿ, ಸಾರ್ವಜನಿಕರ ಹಕ್ಕು ಪವರ್ ತಗೊಳ್ಳೋದು, ಅದು ನಿಲ್ಲಿಸಿ ಅಂತ ಹೇಳಕ್ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಸ್ವಲ್ಪ ದಯವಿಟ್ಟು ಹೇಳಿ.
ಪವರ್ ಡಿಸ್ಕನೆಕ್ಟ್ ಮಾಡಕ್ಕೆ ಹೇಳ್ತಾರೆ, ಹೊಸ ಕನೆಕ್ಷನ್ ಕೊಡಬೇಡಿ ಅಂತ ಹೇಳಿದ್ದಾರೆ.
ಪವರ್ ಕಟ್ ಡಿಸ್ಕನೆಕ್ಟ್ ಮಾಡಿ ಅಂತ ಯಾರು ಹೇಳಿದ್ರು? ನಿಮ್ಗೆ ಹೇಳಕ್ ಅಧಿಕಾರ ಕೊಟ್ಟವ್ರು ಯಾರೇ? ಯಾಕೆ ಯಾಕೆ?
ಯಾರು ಮಾತಾಡ್ಬೇಡಿ.
ದಯವಿಟ್ಟು ಕೈ ಮುಗಿತೀನಿ.
ಸರ್, ಒಂದ್ 5 ನಿಮಿಷ ಒಬ್ಬರೇ ಪ್ರಶ್ನೆ ಮಾಡ್ತಾರೆ, ಒಬ್ಬರೇ ಆನ್ಸರ್ ಮಾಡ್ತಾರೆ.
ಇರ್ರಿ, ಅವ್ರು ಆನ್ಸರ್ ಮಾಡ್ಲಿ. ಇರ್ರಿ ಒಂದ್ ನಿಮಿಷ. ನಿಮ್ದು ವಿಷಯ ಅವ್ರು ಅಲ್ಲಿ ಬಂದಾಗ ವಿಚಾರಿಸೋಣ, ಇವರೆಲ್ಲ ಅಲ್ಲಿ ಬರ್ತಾರಲ್ಲ ವಿಚಾರಿಸೋಣ, ಬೇರೆ ವಿಷಯ.
ಏನು ಇಷ್ಟೊಂದೆಲ್ಲ ಮೊಬೈಲ್ಗಳ ಆನ್ ಮಾಡ್ಕೊಂಡು
ಮಾಡ್ಲಿ ಮಾಡ್ಲಿ, ಒಳ್ಳೇದು ಸಾರ್ವಜನಿಕರಿಗೆ. ಕೇಳಿ ಕೇಳಿ.
ಇಲ್ಲ, ಯಾರೋ ಒಬ್ರು ಬಂದು ಮಾತಾಡಿ, ಸುಮ್ಮನೆ.
ನೀವು ಅಲ್ಲಿ ಬರ್ರಿ. ಪ್ಲೀಸ್, ನಮಸ್ಕಾರ, ನಮಸ್ಕಾರ, ಕೂತ್ಕೊಳ್ಳಿ. ನಮಸ್ಕಾರ, ಕೂತ್ಕೊಳ್ಳಿ. ನಮಸ್ಕಾರ ಮಾಡ್ತಾರೆ, ದಯವಿಟ್ಟು ಕೂತ್ಕೊಳ್ಳಿ. ನಿಮ್ಗೆ ಯಾರು ಏನಾದ್ರು ಕೂತ್ಕೊಳ್ಳಿ. ಯಾರು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ? ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ತೊಂದ್ರೆ ಕೊಡ್ತಾ ಇದ್ದಾರೆ.
ಯಾರಪ್ಪನ ಆಸ್ತಿನ ಅದು ಯಾಕೆ
ಈ ತರ ಎಲ್ಲ ಮಾತಾಡ್ತಾರೆ.
ನಿಮ್ಮ ವ್ಯಾಪ್ತಿನೇ ಇಲ್ಲ, ನಿಮ್ಗೆ ಅಧಿಕಾರ ಇಲ್ಲ.
ಅಲ್ಲ, ನೀನು ಹಬ್ಬ ಮಾಡ್ರೆ ಸಾವಿರಾರು ಜನಕ್ಕೆ ತೊಂದರೆ ಇದೆ.
ಕೂತ್ಕೊಳ್ರಿ.
ಕುಂತ್ಕೊಂಡು ಮಾತಾಡು.
ಹೇಳಿದ್ದಾರೆ, ಬನ್ನಿ ಅಲ್ಲೇ ಮಾತಾಡೋಣ.
ನೀವು.
ನನಗೆ ಅಧಿಕಾರ ಕೊಟ್ಟು ನನಗೆ ಹೇಳಿದ್ದಾರೆ, ಅದಕ್ಕೋಸ್ಕರ ಮಾಡಿದ್ದೀನಿ.
ಏ, ಇವತ್ತು ಕಳಿಸ್ಬೇಡ ಬಿಡು. ಮುರಳಿ ಫೋನ್ ಮಾಡು.
ಮನ್ಸಿಗೆ ಬಂದಂಗ್ ಮಾಡ್ತೀರಾ? ಕಷ್ಟ ಕಷ್ಟ ಕೇಳ್ಕೊಳ್ಳಿ. ನಿಮ್ಮ ಮನ್ಸಿಗೆ ಬಂದಂಗ್ ಮಾಡ್ತೀರಾ? ಅವ್ರ ಕಷ್ಟ ಏನ್ ಗೊತ್ತಾ? ಅವ್ರ ಕಷ್ಟ ಇರಪ್ಪ ಒಂದ್ ನಿಮಿಷ.
ಮನ್ಸಿಗೆ ಬಂದಾಗ ಮಾಡ್ತಾ ಇಲ್ಲ.
ಇವ್ರ ಕಷ್ಟಗಳು ಗೊತ್ತೇನ್ರಿ? ಇವಾಗ ನೀವು ಅಧಿಕಾರಿಗಳಾಗಿದ್ದೀರಿ, ಅಧಿಕಾರಿಗಳ ಕೇಳಿಸ್ಕೊಳ್ಳಿ ಸ್ವಾಮಿ, ನೀವು ಅಧಿಕಾರಿಗಳಾಗಿದ್ದೀರಿ.
ಈಗ ನಾನು ಒಬ್ಬನೇ ಅಲ್ಲ ಅಧಿಕಾರಿ, ನಮ್ಮ ಮೇಲಧಿಕಾರಿಗಳಿದ್ದಾರೆ, ಬನ್ನಿ ಅಲ್ಲಿ ಮಾತಾಡೋಣ.
ಇರಪ್ಪ, ನೀವು ಅಧಿಕಾರಿಗಳಾಗಿದ್ದೀರಿ, ಒಳ್ಳೊಳ್ಳೆ ಬಂಗ್ಲಾ ಕಟ್ಕೊಂಡಿದ್ದೀರಿ.
ಸ್ವಲ್ಪ ನೀರು ಮಾತಾಡತಾ ಇರಕಂಟ ಮಾತಾಡಿ ಮಾಡಿ.
ಇರಪ್ಪ, ನೀವು ಒಳ್ಳೊಳ್ಳೆ ಬಂಗ್ಲಾ ಕಟ್ಕೊಂಡಿದ್ದೀರಿ, ಒಳ್ಳೊಳ್ಳೆ ಬಡಾವಣೆಯಲ್ಲಿ ವಾಸ ಮಾಡ್ತೀರಿ, ಸಂಬಳ ಗಿಂಬಳ ಎಲ್ಲ ಬರುತ್ತೆ, ನೀವು ಚೆನ್ನಾಗಿದ್ದೀರಿ. ಕೂಲಿ ಮಾಡೋರು ಪಾಪ, ಗಾರ್ಮೆಂಟ್ ಕೆಲಸ ಮಾಡೋರು, ತರಕಾರಿ ಮಾರೋರು, ಎಳ್ನೀರು ಹೊಡೆಯೋರು, ಆಟೋ ಡ್ರೈವರು, ಏ ಇರಮ್ಮ,
8% 10% ಬಡ್ಡಿ.
ಯಾರು ಮಾತಾಡ್ಬೇಡಿ.
ಎಲ್ಲರೂ ತಾಳಿ ಅಡ ಹಾಕಿದವರು ಇದ್ದಾರೆ, ಕಷ್ಟಪಟ್ಟವ್ರು ಇದ್ದಾರೆ. ಅವ್ರ ಗೋಳು ನಿಮಗೆ ಅರ್ಥ ಆಗಲ್ವಾ? ನೋಟಿಸ್ ಕೊಟ್ಬಿಟ್ಟು ಯಾರಪ್ಪನ ಆಸ್ತಿ ನೋಟಿಸ್ ಕೊಟ್ಬಿಟ್ಟು ನಿಲ್ಸ್ಬಿಡಿ ಅಂತ ಅವ್ರಿಗೆ ಹೇಳಿ, ಅವ್ರು ನಮ್ಗೆ ನಿಲ್ಸಿ, ಅವ್ರು ಕೇಳಿದ್ರೆ ಬಿಡಿ ಇದ್ರ ಕೊಟ್ಟಾರಂತ ಲೆಟರ್ ತೋರಿಸ್ತಾರೆ. ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ಕಾನೂನು ಕ್ರಮವಾಗಿ ಮಾಡೋ ಕಾನೂನು ಒಂದು ಕ್ರಮ ಇದೆ, ನಾವು ಕಾನೂನು ಕ್ರಮವಾಗಿ ಹೋಗ್ತೀವಿ. ಗೆಜೆಟ್ ಬರಲಿ, ನೋಟಿಸ್ ಬರಲಿ, ಅದನ್ನ ಯಾವ ರೀತಿ ಫೈಟ್ ಮಾಡ್ಬೇಕು ಮಾಡೋಣ. ಜನಪ್ರತಿನಿಧಿಗಳಿದ್ದಾರೆ, ಮಿನಿಸ್ಟರ್ಗಳಿದ್ದಾರೆ, ಸರ್ಕಾರ ಇದೆ, ನಾವು ಹೋಗೋಣ, ಫೈಟ್ ಮಾಡ್ತೀವಿ, ಅದು ಬೇರೆ ವಿಷಯ, ನಮ್ಮ ಹಕ್ಕನ್ನ ಉಳಿಸ್ಕೋತೀವಿ. ನೀವು ಅಧಿಕಾರ ಮೀರಿ, ನಿಮ್ಮ ಕಾನೂನನ್ನ ಮೀರಿ ನೀವು ಕೆಲಸ ಮಾಡಿದಿರಿ, ರೈತರಿಗೆ ತೊಂದರೆ ಕೊಡ್ತಾ ಇದ್ರಿ, ನಿವೇಶನ ಇಟ್ಕೊಂಡ್ರೆ ತೊಂದರೆ ಕೊಡ್ತಾ ಇದ್ರಿ, ಕಾನೂನು ಮೀರಿ ಕೆಲಸ ಮಾಡ್ತಾ ಇದ್ರಿ. ಅಕ್ರಮವಾದ ಲೆಟರ್ ಅದು. That is a false and illegal letter.
ಆಯ್ತು, ಹೇಳಿ, ನಮ್ಮ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿ.
ನಿಮ್ಮ ಇವ್ರ ಮೇಲಲ್ಲ, ನಿಮ್ಮ ಮೇಲೆ.
ಏ ಇರಪ್ಪ, ಇರಪ್ಪ,
ಯಾರು ಮಾತಾಡ್ಬೇಡಿ.
ಮಾತಾಡ್ರಿ,
ಯಾವ ಕಾನೂನು ಇದೆ?
ಮಾತಾಡಕ್ ಬಿಟ್ಟಿದೀವಲ್ವಾ?
ಇರಪ್ಪ, ಪವರ್ ನಿಲ್ಲಿಸ್ಬೇಕು ಅಂತ ಯಾವ ಕಾನೂನು ಇದೆ?
ಮಾತಾಡ್ಬೇಡಿ ಯಾರು.
ನೀವು ಲೆಟರ್ ಬರ್ದಿದ್ರಲ್ಲ, ಇಲ್ಲಿದೆ ಲೆಟರ್. ಪವರ್ ನಿಲ್ಲಿಸಿ ಅಂತ ನೀವು ಹೇಳಿದ್ರಿ, ಸ್ಥಗಿತಗೊಳಿಸಿ. ನಿಮ್ಗೆ ಯಾರು ಅಧಿಕಾರ ಕೊಟ್ಟರು ಹೇಳಿ? ಯಾವ ಕಾನೂನು, ಯಾವ ಅಧಿಕಾರ?
ಯಾರು ಹೇಳಿತ್ತು ಸರ್?
ಇರಪ್ಪ, ಯಾರು ಮಾತಾಡ್ಬೇಡಪ್ಪ.
ನಿಮ್ಗೆ ಯಾರು ಅಧಿಕಾರ ಕೊಟ್ಟರು?
ತಲೆ ಕೆಟ್ಟಿದ್ರೆ ನಿಲ್ಲಿಸ್ಬೇಕಾಗತ್ತೆ.
ನಿಮ್ಮ ವ್ಯಾಪ್ತಿಯಲ್ಲಿ ನೀವು ಕೆಲಸ ಮಾಡಿ ಸ್ವಾಮಿ.
ನಮ್ಗೆ ವ್ಯಾಪ್ತಿನೇ
ನಿಮ್ಮ ವ್ಯಾಪ್ತಿಯಲ್ಲಿ ಏನೇನ್ ಮಾಡಿದ್ರಿ ಅಂತ ನಾನು ಪತ್ರಕರ್ತ, ನಿಮ್ಮ ವ್ಯಾಪ್ತಿಯಲ್ಲಿ ಏನ್ ಮಾಡಿದ್ರ ಅಂತ ನಾಳೆಯಿಂದ ಡೀಟೇಲ್ಸ್ ಕೊಡ್ತೀನಿ, ನಾನು ನಿಮಗೆ ಕೊಡ್ತೀನಿ, ಆಯ್ತಾ? ಸೋಷಿಯಲ್ ಮೀಡಿಯಾದ ಹಾಕೋಣ, ಮೀಡಿಯಾದ ಹಾಕೋಣ. ವ್ಯಾಪ್ತಿ ಮೀರಿ ನೀವು, ನಾವು ಉದ್ದೇಶಿಸಿದ್ದೇವೆ, ಉದ್ದೇಶ ಸಾವಿರ ಇರುತ್ತೆ ರೀ, ಉದ್ದೇಶ ಇರುತ್ತೆ, ನನಗೂ ಉದ್ದೇಶ ಇರುತ್ತೆ, ಆಯ್ತಾ? ಉದ್ದೇಶ ಇದ್ದಿದ್ದೆಲ್ಲ ಅಲ್ಲ, ಕಾನೂನು ವ್ಯಾಪ್ತಿಯಲ್ಲಿ ಏನಿದೆ ಅದನ್ನ ನೀವು ಮಾಡಬೇಕು. ಅದನ್ನ ಬಿಟ್ಬಿಟ್ಟು ನೀವು ಅವರಿಗೆ ಇಂಟಿಮೇಷನ್ ಕೊಟ್ಟು ಸ್ಟಾಪ್ ಮಾಡಿ ಅಂತ ಹೇಳಿದ್ರೆ ಪಾಪ ಅವರು ಹಾವು ಚೇಳು ಕಚ್ಕೊಂಡು ಎಲ್ಲಿ ಸಾಯ್ಬೇಕು ಜನ? ಕಾಡು ಮೇಡ್ತಾರ ಜಾಗದಲ್ಲಿ ವಾಸ ಮನೆ ಕಟ್ಕೊಂಡು ವಾಸ ಮಾಡ್ತಾರೆ ಸ್ವಾಮಿ.
ಅವ್ರು ನಿಮ್ಗೆ ತೊಂದರೆ ಕೊಡಬೇಕು, ಸರ್ಕಾರದ ಕಾನೂನು ಉಲ್ಲಂಘನೆ ಮಾಡಬೇಕು ಅಂತ ಮಾಡ್ತಾ ಇಲ್ಲ, ಬದುಕಬೇಕು ಅಂತ ಮಾಡ್ತಾ ಇರೋದು ಅವರು. ಇವ್ರೇನೋ ಮಾಡ್ಬಿಟ್ಟವ್ರು ಸರ್ಕಾರದ ಅದ್ರ ವಿರುದ್ಧ ಮಾಡಬೇಕು ಅಂತ ಮಾಡ್ತಾ ಇಲ್ಲ, ರಾಜಕೀಯ ಮಾಡ್ತಾರೆ ಅಥವಾ ಅಧಿಕಾರ ಅದೆಲ್ಲ ಮಾಡ್ತಾ ಇಲ್ಲ ಸ್ವಾಮಿ. ಬದುಕಲಿಕ್ಕೋಸ್ಕರ ಬಡವರು ಸಾಲ ಸೋಲ ಮಾಡಿ ಯಾವುದೋ ಒಂದು ರೆವಿನ್ಯೂ ಸೈಟ್ ತಗೊಂಡು ಬದುಕ್ತಾ ಇರೋದವರು. ಅರ್ಥ ಮಾಡ್ಕೊಳ್ಳಿ ಅವ್ರ ಕಷ್ಟ. ನೀವು ಅಂಥವ್ರು ನೋಡಿರ್ಬೋದು, ನೀವು ನಿಮ್ಮ ಮನೆ ಕೆಲಸ ಮಾಡಕ್ಕೆ ಬಂದಿರೋರು, ಇನ್ಯಾರೋ ಅಕ್ಕಪಕ್ಕ ಇರೋರು, ನಿಮ್ಮ ಆಟೋದಲ್ಲೋ ನಿಮ್ಮ ಕಾರ್ ಡ್ರೈವರು ಅಂಥವ್ರು ಇರ್ತಾರಲ್ಲಿ. ನೀವು ಸುಖದ ಸುಪ್ಪತ್ತಿಗೆ ಇದ್ರೆ ಅವರೆಲ್ಲ ಹಂಗಿಲ್ಲ, ಅವ್ರು ಕಷ್ಟದಲ್ಲಿದ್ದಾರೆ. ಅವ್ರಿಗೆಲ್ಲರಿಗೂ ನೀವು ಅಧಿಕೃತವಾದ ಸೈಟ್ಗಳು ನಿಮ್ಗೆ AW ಎಲ್ಲಿದ್ದಾರೆ ಕರೀರಿ, ಅವ್ರು ಹೇಳ್ತಾ ಇದ್ರು ಎಲ್ಲ ಅಧಿಕೃತ ಇರಬೇಕು, ಪ್ಲಾನ್ ಸ್ಯಾಂಕ್ಷನ್ ಇರಬೇಕು, ಮಣ್ಣು ಮಸೆ ಅದೆಲ್ಲ ಸರ್ಕಾರ. ಅದು ಯಾರಿಗೆ? ನಿಮ್ಮಂಥವ್ರಿಗೆ, ಬಡಬಗ್ರಿಗಲ್ಲ. ನಾನು ಜಮೀನು ಮಾಲೀಕ, ನನ್ನಂಥವ್ರಿಗೆ. ಬಡಬಗ್ರಿಗೆ ಅದಾಗಲ್ಲ ಸ್ವಾಮಿ. ಬಡಬಗ್ರಿಗೆ ನೀವೆಲ್ಲರೂ ಯಾರಿಗೂ ಸೈಟ್ ಕೊಟ್ಟಿಲ್ಲ ಸರ್ಕಾರ. ಬೆಂಗಳೂರಿನಲ್ಲಿ 30% ಅಷ್ಟೇ ಅಧಿಕೃತ ಬಡಾವಣೆಗಳು ಅಧಿಕೃತ ಇರೋದು ನಿಮಗೆ ಗೊತ್ತು. 70 ಭಾಗ ಇಡೀ ಬೆಂಗಳೂರು ನಗರದಲ್ಲಿ ಅನಧಿಕೃತವಾದವೇನೆ. ಆಮೇಲೆ ರೆಗ್ಯುಲರೈಸ್ ಮಾಡಿರೋದು ನಿಧಾನಕ್ಕೆ, ಈಗ ಪ್ರಾಸೆಸ್ ನಡೀತಾ ಇದೆಯಲ್ಲ ಅದು.